ಮಾತಾಡಿದ್ದಾರೆ. ಯಾದಗಿರಿ ಶಾಸಕನಾಗಿನಿ, ಯಾದಗಿರಿಯಲ್ಲಿ ನಮ್ಮದು ಇದು ಅಂಬೇಡ್ಕರ್ ಮಂಟಪ ಆಗಲಿ, ಇದು ಬುದ್ಧಂದು ಇವತ್ತೆಲ್ಲ ಏನಾದ್ದು ಬಹಳ ಸಂತೋಷದ ಸಂಗತಿ. ಇದನ್ನೆಲ್ಲ ನಮ್ಮ ಮಲ್ಲಿಕಾರ್ಜುನ ಕ್ರಾಂತಿಯವರ ಸತತ ಪ್ರಯತ್ನ ಹಗಲು ರಾತ್ರಿ ಅನ್ನೋದೇ ಮಾಡಿದದಕ್ಕೆ ಇವತ್ತಿಲ್ಲಿ ನಮ್ಮ ಸರ್ಕಾರ ಆಗಲಿ ಯಾವುದೇ ಆಗಲಿ ಮಾಡಿಕೊಟ್ಟದ. ಅದನ್ನು ನಾವು ನೀವೆಲ್ಲರೂ ಕೊಂಡು ಉಳಿಸ್ಕೊಂಡು ಇದಿಷ್ಟ ಮಾಡಿದ್ರೆ ಎರಡು ಎಕರೆ ಜಮೀನು ಕೊಡೋದ್ರಿಂದ ನಮ್ಮ ಸಮಾಜಕ್ಕೆ ಏನು ಇದು ಮಾಡಿದಂಗೆ ಆಗೋದಲ್ಲ. ಈಗಾಗಲೇ ಕೇಳಿದಂಗೆ ಫಸ್ಟ್ ನಾನು ಈಗ ನನ್ನ ಶಾಸಕರ ಅಧಿಕಾರದಲ್ಲಿ ಬರ್ತಕ್ಕಂಥದ್ದು ಮೊದಲು ನೀರು. ಆದಷ್ಟು ಸ್ವಲ್ಪ ದಿನದಲ್ಲಿ ಇಲ್ಲಿ ಮೊದಲು ಬೋರ್ವೆಲ್ ವ್ಯವಸ್ಥೆ ಮಾಡಿಸ್ತೀನಿ. ಆಮೇಲೆ ಇಲ್ಲಿಂದ ಅಲ್ಲಿ ಮೇಲೆ ಇದು ಮಾಡಿದಲ್ಲಿ ಫ್ಲಾಗ್ ಹಾಕಿದಲ್ಲಿ ದಾರಿಯನ್ನು ಮಾಡಿಸೋಣ, ಕಾಂಪೌಂಡ್ ವಾಲ್ ಹೇಳಿದ್ದಾರೆ ಕಾಂಪೌಂಡ್ ವಾಲ್ ಮಾಡಿಸೋಣ, ಮತ್ತು ಕಲ್ಯಾಣ ಮಂಟಪ ಹೇಳಿದ್ದಾರೆ ಅದು ಮಾಡಿಸೋಣ. ದೇವರ ಇಚ್ಛೆ, ಬುದ್ಧನ ಇಚ್ಛೆ, ಅಂಬೇಡ್ಕರ್ ಅವರ ಇಚ್ಛೆ ಇದ್ರೆ ಇವೆಲ್ಲಷ್ಟು ಕೆಲಸಗಳು ನನ್ನ ಅವಧಿಯಲ್ಲಿ ಆಗಲಿ ಅಂತೇಳಿ ನೀವೆಲ್ಲರ ಆಸೆಯಂತೆ ಆ ದೇವರಲ್ಲಿ ಪ್ರಾರ್ಥಿಸಿ ನಾನು ಪ್ರಾಮಾಣಿಕವಾಗಿ ಇವೆಲ್ಲ ಮಾಡಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತೇಳಿ ಇವತ್ತ ಮಾತಾಡಲು ಅವಕಾಶ ಮಾಡಿಕೊಡ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್, ಜೈ.
ಜಾತಿನೂ ಬೌದ್ಧ, ಉಪಜಾತಿನೂ ಬೌದ್ಧ ಅಂತ ಭರಿಸಿದ ಮಾತ್ರ ನಾವು ಬಾಬಾ ಸಾಹೇಬನ ತತ್ವದ ಮೇಲೆ ಬಾಬಾ ಸಾಹೇಬನ ಋಣ ತಿನ್ನೋದಕ್ಕೆ ಸಾರ್ಥಕ ಆಗ್ತದೆ ಅಂತೇಳಿ ನಾವು ಹೇಳ್ತೀನಿ. ಇವತ್ತು ಗವಾಯಿ ಸರ್ ಅವರು ಮೂಲತಃ ಚಾರ್ಜ್ ತಗೊಳ್ಳೋ ಮುಂದೆ ಹೇಳ್ಯಾರ ಬುದ್ಧಿಸ್ಟ್ ಅಂತೇಳಿ ಸರ್ಕಾರದವ್ರು ಹೇಳ್ಯಾರ ಮತ್ತು ಮಾಧ್ಯಮದವ್ರು ಹೇಳ್ತಾರ. ನಾವೇನ್ ಹೇಳಕತ್ತೀವಿ, ದಲಿತರ ಮೇಲೆ ದೌರ್ಜನ್ಯ ಇತ್ತು, ದಲಿತಗೆ ಶೂ ಎಸೆದ್ರು ಅಂತೇಳಿ. ಆದ್ರೆ ದರ್ಶನ್ ಸರ್ ಹೇಳಿದಾಗೆ ನಾವು ದಲಿತನ ಬರೆದು ಬೌದ್ಧ ಉಚ್ಚ ನ್ಯಾಯಾಧೀಶರ ಮೇಲೆ ದೌರ್ಜನ್ಯ ಇತ್ತು, ಶೂ ಶೂ ಹಾಕಿ ಅವಮಾನ ಮಾಡಿದಂದಾಗ ಇಡೀ ಜಗತ್ತಿನಲ್ಲಿರುವ ಬೌದ್ಧ ದೇಶಗಳು ಈ ದೇಶದ ಕಡೆ ತಿರುಗಿ ನೋಡ್ತಾವ, ಈ ದೇಶಕ್ಕೆ ಬುದ್ಧಿ ಕಲಿಸ್ಬೇಕಾಗ್ತದ. ಅದು ಬಿಟ್ಟು ಕಲಿಸಿ ಎಲ್ಲ ಹೋರಾಟಗಾರರು ನೋಡಾಕಿತ್ತು ದಲಿತರ ಮೇಲೆ ಶೂ ಎಸೆತ. ದಯಮಾಡಿ ದಲಿತನಕ್ಕೆ ಹೋಗ್ಬೇಡ್ರಿ. ಅವ್ರು ಒಂದು ಉನ್ನತ ಸ್ಥಾನದಲ್ಲಿದ್ದು ಅವರು ದರ್ಶನ್ ಸರ್ ಹೇಳಿದಾಗ ಅವರಪ್ಪ ಬಾಬಾ ಸಾಹೇಬನ ಜೊತೆ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ರಂತ. ಇಷ್ಟೆಲ್ಲ ಇದ್ದಾಗ ಮತ್ತೆ ನಾವು ಅವರೇ ಹೇಳಿಕೊಂತಾರೆ ನಾವು ಬುದ್ಧಿಸ್ಟ್ ಅಂತ, ಮಾಧ್ಯಮ ಹೇಳ್ತಾರ ಬುದ್ಧಿಸ್ಟ್ ಅಂತೇಳಿ. ಅದಕ್ಕೆ ದಯಮಾಡಿ ನೀವು ಯಾವುದೇ ಜಾತಿಯವರು ಇರ್ರಿ, ಬುದ್ಧ ಬೇಕು ಅಂದ್ರೆ ನಾವು ಧರ್ಮ ಬೌದ್ಧ ಅಂತಾನೆ ಬರ್ಸ್ಬೇಕು, ಜಾತಿ ಬೌದ್ಧ ಅಂತಾನೆ ಬರ್ಸ್ಬೇಕು. ಯಾಕಾಗಲಿ ಮತ್ತು ಈಗ ಇನ್ನು ಎರಡು ತಿಂಗಳಲ್ಲಿ ಕೇಂದ್ರ ಸರ್ಕಾರದ ಸರ್ವೆ ನಡೀತದ. ಆ ಕೇಂದ್ರ ಸರ್ಕಾರ.